ಪೂರ್ತಿಯಾಗಿ ನಾವು ಹೆಚ್ಚು ಕಡಿಮೆ ಎಂಬತ್ತು ಪರ್ಸೆಂಟ್ ಹೆಸರನ್ನ ಬೆಳಿತೀವಿ. ಆ ಹೆಸರ ಪೀಕ್ ಹೆಂಗಾಗೈತಿ ಇವತ್ತಂತಂದ್ರ ಒಂದ್ ಎಕರೆಗೆ ಐವತ್ ಕೆಜಿ, ಒಂದ್ ಕ್ವಿಂಟಲ್, ಒಂದೂವರೆ ಕ್ವಿಂಟಲ್ ಸತ್ಕ ಬರಾಕತ್ತಿಲ್ಲ. ಅದ್ರಾಗೂ ಹೆಂಗೈತಿ ಅಂದ್ರ ಅರವತ್ ಐವತ್ ಪರ್ಸೆಂಟ್ ಡ್ಯಾಮೇಜ್ ಐತಿ. ಹಿಂಗಾಗಿ ಯಾವ್ದೋ ಒಬ್ಬ ಖರೀದಿಗಾರರು ಸಹ ಆ ಹೆಸರುಗಳನ್ನ ತಗೋಹಾಕತ್ತಿಲ್ಲ. ಬಹಳಷ್ಟು ರೈತರು ಇವತ್ತ ಸಂಕಷ್ಟದ ಸ್ಥಿತಿಯಲ್ಲಿದ್ದಾರೆ. ಯಾಕಂದ್ರೆ ಸಾಲ ಸೂಲ ಮಾಡಿ ಹೆಸರು ಬಂದ ಮೇಲೆ ಆ ಸಾಲವನ್ನ ಹರಿನು ಅನ್ನುವಂತ ಉದ್ದೇಶದಿಂದ ಕೈಗಾಡ ಸಾಲ ಬ್ಯಾಂಕ್ಸ್ ಅಲ್ಲಿ ಸಾಲ ಮಾಡ್ಯಾರ. ಇವತ್ತ ಸರ್ಕಾರಕ್ಕೆ ನಾವು ಇವತ್ತು ಏನು ಈ ಒಂದು ಹೋರಾಟದ ಮುಖಾಂತರ ತಿಳಿಸೋದೇನಂತಂದ್ರ ಎರಡು ದಿನದ ಒಳಗನ ಖರೀದಿ ಕೇಂದ್ರ, ಹೆಸರು ಖರೀದಿ ಕೇಂದ್ರವನ್ನ ಸ್ಥಾಪನೆ ಮಾಡಬೇಕು. ಅದರ ಜೊತೆಗೆ ಒಂದು ಎಕರೆಗೆ ಐವತ್ತು ಸಾವಿರ ರೂಪಾಯಿ ಪರಿಹಾರವನ್ನ ಒಬ್ಬ ಒಂದು ಒಂದು ಎಕರೆಗೆ ಐವತ್ತು ಸಾವಿರ ರೂಪಾಯಿ ಪರಿಹಾರವನ್ನ ಶೀಘ್ರದಲ್ಲೇ ರಾಜ್ಯ ಸರ್ಕಾರ ಇರ್ಬೋದು, ಇವತ್ತು ಕೇಂದ್ರ ಸರ್ಕಾರ ಇರ್ಬೋದು, ಬಿಡುಗಡೆ ಮಾಡಬೇಕು. ಇದೇ ರೀತಿ ನೀವು ರೈತರ ಮೇಲೆ ರೈತರನ್ನ ಸಂಕಷ್ಟಕ್ಕೆ ತಳ್ಳಿದ್ರ ಮುಂದಿನ ದಿನದಲ್ಲಿ ನಾವು ಎತ್ತು ಚಕ್ರಿ, ನಮ್ಮ ಎತ್ತು ಎಮ್ಮಿ ಕುರಿ ಕೋಳಿ ಎಲ್ಲಾನು ತೊಗೊಂಬಂದು ಈ ಜಿಲ್ಲಾಧಿಕಾರಿಯವ್ರ ಮುಂದೆ ಕಟ್ಟುವಂತ ಕೆಲಸ ಮಾಡ್ತೇವೆ. ಮತ್ತೆ ನಿರಂತರವಾದಂತ ಒಂದು ಹೋರಾಟವನ್ನ ಈ ಭಾಗದಲ್ಲಿ ನಾವು ಮಾಡ್ತೇವೆ. ಇಲ್ಲಿಯ ಜನಪ್ರತಿನಿಧಿಗಳಾಗ್ಬೋದು, ಇಲ್ಲ ಮುಖ್ಯಮಂತ್ರಿಗಳಿರ್ಬೋದು, ಪ್ರಧಾನ ಮಂತ್ರಿಗಳಿರ್ಬೋದು, ಮತ್ತೆ ಕೇಂದ್ರ ಸಚಿವರು ಇರ್ಬೋದು, ರಾಜ್ಯ ಸಚಿವರು, ಕಾಟಾಚಾರಕ್ಕ ಎಲ್ಲರೂ ವೀಕ್ಷಣೆ ಮಾಡಕ್ ಹೋಗುದು, ಇನ್ನೂ ಮಟಾನು ವೀಕ್ಷಣೆ ಮಾಡುದು. ಒಂದೂವರೆ ತಿಂಗಳ ಮಳೆ ಆದ್ರೂ ಇವತ್ತಿಗೂ ಎಲ್ಲಿದೆ ಅಂತಂದ್ರೆ ಎಲ್ಲಿ ಯಾವಲ್ಲಿ ಸರ್ವೆ ಯಾವ್ದಾಗೈತಿ, ಏನ್ ಪೀಕ್ ಲಾಸ್ ಆಗೈತಿ ಅಂತ ನೋಡೋದ್ರಾಗ ಕಾಲಹರಣ ಮಾಡಾಕತ್ತಾರ ಹೊರತಾಗಿ ಒಬ್ಬ ಒಬ್ಬ ರೈತರಿಗೆ ಇನ್ನೂ ಪರಿಹಾರ ಕೊಟ್ಟಿಲ್ಲ. ಸರ್ವೆ ಮಾಡಾಕತ್ತೀವಿ, ಸರ್ವೆ ಮಾಡಾಕತ್ತಾರ ಅಂತಾರೆ. ಮುಂದಿನ ತಿಂಗಳ ಮತ್ತೆ ಮಳೆ ಆತಂತಂದ್ರೆ ಹಿಂಗಾರಿ ನಾವು ಬಿತ್ತಾಕ ನಿಂತ್ವಿ ಅಂತಂದ್ರೆ ಅದ್ ರೈತರು ಅದನ್ನ ಮರ್ತು ಬಿಡ್ತಾರ ಅನ್ನುವಂತ ಧೋರಣೆಯೊಳಗ ಇವತ್ತ ಇಲ್ಲಿಯ ಭಾಗದ ಎಲ್ಲಾ ಶಾಸಕರು, ಎಂ ಪಿಗಳದಾರ. ಹಿಂಗಾಗಿ ಅವರಿಗೆ ನಾವು ಒಂದ ಈ ಒಂದು ಪ್ರತಿಭಟನೆಯ ಮೂಲಕ ಒಂದು ಎಚ್ಚರಿಕೆಯನ್ನ ಕೊಡ್ತೇವೆ. ಇದೇ ರೀತಿ ನೀವು ಮುಂದುವರಿಸಿದ್ರೆ ಅಂದ್ರೆ ಮುಂದಿನ ದಿನದಲ್ಲಿ ಬಹಳಷ್ಟು ಪ್ರಬಲವಾದಂತ ಒಂದು ಪ್ರತಿಭಟನೆಯನ್ನು ಎದುರಿಸ್ತೀರಿ. ನಿಮ್ಮ ಮನೆಗಳಿಗೆ, ನಿಮ್ಮ ಆಫೀಸ್ಗಳಿಗೆ ನಿಮ್ಗೆ ಮುತ್ತಿಗೆ ಹಾಕುವಂತ ಕೆಲಸ ರೈತರು ನಾವೆಲ್ಲ ಮಾಡ್ತೇವೆ ಅನ್ನುವಂತ ಮಾತಿ ಸಂದರ್ಭ ಹೇಳಕ್ ಇಷ್ಟಪಡ್ತೇವೆ. ಬೆಳೆ ವಿಮೆ ಇಲ್ಲ, ಬೆಳೆ ಪರಿಹಾರ ಇಲ್ಲ, ಎರಡ್ ಸಾವಿರದ ಇಪ್ಪತ್ತ್ ಮೂರು ಇಪ್ಪತ್ನಾಲ್ಕು ಇಲ್ಲ, ಇಪ್ಪತ್ನಾಲ್ಕು ಇಪ್ಪತ್ತೈದು ಇಲ್ಲ, ಈ ವರ್ಷದ ಪರಿಹಾರ ಅಂತೂ ಇಲ್ಲ ಇಲ್ಲ. ಪೂರ್ತಿಯಾಗಿ ಹೆಸರು, ಉದ್ದು, ಆ ಉಳ್ಳಾಗಡ್ಡಿ, ಮೆಣಸಿನಕಾಯಿ, ಗೋವಿನ ಜೋಳ ಎಲ್ಲ ಪೀಕನು ಇವತ್ತು ಲಾಸ್ ಆಗ್ಯಾವ ಪೂರ್ತಿಯಾಗಿ. ಇಂತಹ ಒಂದು ಸಂಕಷ್ಟದಾಗ ಆ ರೈತರ ಹೆಸರು ಕಟಾವು ಮಾಡಿದ್ದ ಮಿಷನ್ ಯಾರು ದುಡ್ಡು ಕೊಡೋದಿಲ್ಲ ಅಂತ ಪರಿಸ್ಥಿತಿ ಐತಿ ಇವತ್ತು. ಹಿಂಗಾಗಿ ಇವತ್ತು ಪ್ರತಿಭಟನೆ ಸಾಂಕೇತಿಕವಾಗಿ ನಾವು ಹಾಕೊಂಡೇವಿ. ಮುಂದಿನ ದಿನದಲ್ಲಿ ನಿರಂತರವಾಗಿ ಹಾಕೊಂತೇವಿ. ಇಲ್ಲಿ ಎತ್ತು ಚಕಡಿ ಎಮ್ಮಿ ಎಲ್ಲಾನು ತೊಗೊಂಬಂದಿಲ್ಲ ಕಟ್ಟಿಬಿಡ್ತೇವೆ.
ಹಿಂಗಾಗಿ ಮತ್ತೆ ಒಮ್ಮೆ ಸಂಪೂರ್ಣವಾದಂತಹ ಸಾಲ ಮನ್ನಾ ಮಾಡಬೇಕು ಅನ್ನುವಂತ ಉದ್ದೇಶ ನಮ್ಮೆಲ್ಲ ರೈತರ ಒಂದು ಬೇಡಿಕೆ ಐತಿ.
ಶಿವಾನಂದ ಕರಿಗಾರ್ ಅವರ ನೇತೃತ್ವದಲ್ಲಿ ರೈತ ಹೋರಾಟವನ್ನ ಹಮ್ಮಿಕೊಂಡಿದ್ದಾರೆ. ನಾವು ಬ್ಯಾಹಟ್ಟಿ ಗ್ರಾಮದಿಂದ ಬೈಕ್ ರ್ಯಾಲಿಯ ಮುಖಾಂತರ ಇವತ್ತ ಡಿ ಸಿ ಅವರಿಗೆ ಮನವಿ ಕೊಡುವಂತ ಒಂದು ವ್ಯವಸ್ಥೆಯನ್ನು ಮಾಡಿಕೊಂಡು ಬಹಳ ರೈತರ ಸಂಕಷ್ಟದೊಳಗ ನಮ್ಮ ಬವಣೆಯನ್ನ ನಿಮ್ಮ ಮಾಧ್ಯಮದ ಮುಖಾಂತರ ಸರ್ಕಾರಕ್ಕೆ ತಿಳಿಸುವಂತ ವ್ಯವಸ್ಥೆಯನ್ನು ಇಟ್ಟುಕೊಂಡು ಬಂದಿದ್ದೀವಿ. ಇವತ್ತು ಏನು ವ್ಯವಸ್ಥೆ ಮಾಡಾಕತ್ತೈತಪ್ಪ ಸರ್ಕಾರ ಅಂದ್ರ, ರೈತ ಸತ್ತು ಹೋದ ಮೇಲೆ ನಾವು ಪರಿಹಾರ ಕೊಡುವಂತ ವ್ಯವಸ್ಥೆ ಮಾಡಾಕತ್ತೈತಿ. ನಿಮ್ಗೆಲ್ಲ ಈಗ ನೋಡ್ರಿ, ಬರ್ತವಾಡದೊಳಗ ಒಂದ ಇಪ್ಪತ್ನಾಲ್ಕು ಗಂಟೆದೊಳಗ ಇಬ್ಬರು ರೈತರ ಆತ್ಮಹತ್ಯೆ ಮಾಡ್ಕೊಂಡ್ರಿ ಇಂತ ಒಂದು ವ್ಯವಸ್ಥೆ ಕಣ. ಅದಕ್ಕೆ ದಯವಿಟ್ಟು ಇದೇ ವ್ಯವಸ್ಥೆ ಈ ಈ ಪರಿಹಾರ ಇರ್ಬೋದು, ಬೆಳೆ ವಿಮೆ ಇರ್ಬೋದು, ಬೆಳೆ ಈಗ ಪರಿಹಾರದೊಳಗ ತಾರತಮ್ಯ ಮಾಡಿದ್ದಾರೆ, ಇನ್ನೂ ಕೊಟ್ಟಿಲ್ಲ. ಆ ಮಾತು ಬೇರೆ. ಏನು ಐವತ್ತು ಎಕರೆ, ಇಪ್ಪತ್ತು ಎಕರೆ, ಹತ್ತು ಎಕರೆ ರೈತನ ಜಮೀನ್ ಐತಪ್ಪ ಅಂತಂದ್ರೆ ಬರೀ ಐದ್ ಎಕರೆಗೆ ಅವಾಗ ಪರಿಹಾರ ಕೊಡುವಂತ ಒಂದು ವ್ಯವಸ್ಥೆಯನ್ನು ಮಾಡ್ಯಾರ. ಅದ್ರ ವಿರೋಧನ ಕೂಡ, ಅದಕ್ಕೆ ವಿರೋಧ ಮಾಡ್ಲಿಕ್ಕೂ ಕೂಡ ಇವತ್ತು ನಾವು ಬಂದಿದ್ದೀವಿ. ಶೀಘ್ರವಾಗಿ ಇದ್ದಂತ ಎಷ್ಟರ ಅಲ್ಪ ಸ್ವಲ್ಪ ಬೆಳೆ ಬಂದಂತದನ್ನ ನಮ್ಮ ಖರೀದಿ ಕೇಂದ್ರದ ಮುಖಾಂತರ ಇದ್ದಂತ ಬೆಳೆಯನ್ನು ನಮಗೆ ಖರೀದಿ ಮಾಡ್ಕೋಬೇಕು. ಮಾನ್ಯ ಡಿ ಸಿ ಅವರಿಗೂ ಕೂಡ ನಾವೀಗ ನಾಲ್ಕನೇ ಸರಿ ಮನವಿಯನ್ನು ಕೊಟ್ಟಿವಿ. ತಕ್ಷಣ ನೀವು ನಾವ್ ಇದ್ದಂತ ಬೆಳೆಯನ್ನ ವೈಜ್ಞಾನಿಕ ಬೆಲೆಯೊಳಗೆ ನೀವು ತಗೊಂಡ್ರು ನಾವು ಬದುಕ್ತೇವಿ, ಇಲ್ಲಂದ್ರೆ ನಾವು ಬದುಕುದಿಲ್ಲ. ಮತ್ತೆ ಇದು ಪರಿಹಾರ ಮಾತ್ರ ಎಷ್ಟು ಎಕರೆ ಇರ್ಲಿ, ನೂರ್ ಎಕರೆ ಇರ್ಲಿ, ಐವತ್ತು ಎಕರೆ ಇರ್ಲಿ, ಬೆಳೆ ವಿಮೆ ಮಾದರಿ ಒಳಗೆ ನಮಗ ಪರಿಹಾರ ಕೊಡುವಂತ ಒಂದು ವ್ಯವಸ್ಥೆಯನ್ನು ಸರ್ಕಾರಕ್ಕೆ ಮಾಡ ಕೇಳ್ಕೊಳ್ಳಿಕ್ ಬಂದಿದ್ದೀವಿ. ಮತ್ತೆ ಇರ್ತಕ್ಕಂತ ಎಲ್ಲ ಅತಿವೃಷ್ಟಿಯಿಂದ ಮಳೆ ಜಾಸ್ತಿ ಆಗಿ ಯಾವ ಚಕ್ಕಡಿ ಹೊಲಮಡಿ ದಾರಿ ಯಾವ್ದು ಸರಿ ಉಳ್ದಿಲ್ಲ, ಎಲ್ಲಾ ಬೀಳುವಂತ ಪರಿಸ್ಥಿತಿ ಐತಿ. ಆಮೇಲೆ ಬೆಣ್ಣಿ ಹಳ್ಳ, ತೋಪ್ರಿ ಹಳ್ಳಕ್ಕ ಸಾವಿರಾರು ಎಕರೆ, ಈಗ ಬರೀ ಅಕ್ಕಿ ಸಂಖ್ಯೆದೊಳಗ ಎರಡ್ ಸಾವಿರ ಒಂದ್ ನೂರ್ ಎಕರೆ ನಮ್ಮ ಬೆಣ್ಣಿ ಹಳ್ಳಕ್ಕೆ ಹೋಗಿದ್ದೆ ಅಂತ ಹೇಳಿದ್ರಿ. ಒಬ್ಬರಿಗೆ ಒಂದು ಯಾವ್ದು ಶೀಘ್ರ ಪರಿಹಾರ ಇಲ್ಲ.
ಎಲ್ಲ ನಮಸ್ಕಾರಗಳು. ಇವತ್ತು ಎಲ್ಲ ರೈತ ಬಾಂಧವರು ಇಲ್ಲಿ ಆಗಮಿಸಿ ಕೆಲವೊಂದು ಬೇಡಿಕೆಗಳನ್ನು ತಾವು ಕೊಟ್ಟಿದ್ದೀರಿ. ಪ್ರಮುಖವಾಗಿ ಈಗ ಬೆಳೆ ಪರಿಹಾರ ಸಂಬಂಧ ನಮ್ಗೆ ಹೇಳಿದಿರಿ. ನಮ್ಮ ಧಾರವಾಡ ಜಿಲ್ಲೆಯಲ್ಲಿ ಈಗಾಗಲೇ ಪ್ರಾಥಮಿಕ ವರದಿ ಹಾಗೂ ಅಂತಿಮ ಒಂದು ಸಮೀಕ್ಷೆಯನ್ನು ಮಾಡಿ ಈಗಾಗಲೇ ಸರ್ಕಾರಕ್ಕೆ ವರದಿಯನ್ನು ಕಳಿಸಿದೀವಿ. ಸುಮಾರು ತೊಂಬತ್ತೆಂಟು ಸಾವಿರ ಹೆಕ್ಟೇರ್ಸ್ಗಳು ನಮ್ಗೆ ಹಾನಿಯಾಗಿರುವುದು. ಹೆಚ್ಚಿನ ಹೆಚ್ಚಾಗಿ ಹೆಸರು ಕಾಳು, ತದನಂತರ ನಮ್ಗೆ ಕೃಷಿ ಬೆಳೆಯಲ್ಲಿ ಆ ಇದರದ್ದು ಬ್ಲಾಕ್ ಗ್ರಾಮ್ದು ಸ್ವಲ್ಪ ಉದ್ದು ಹಾನಿಯಾಗಿದೆ, ಸುಮಾರು ಹನ್ನೊಂದು ಸಾವಿರ ಹೆಕ್ಟರು. ಸುಮಾರು ಎಂಬತ್ತು ಸಾವಿರ ಹೆಕ್ಟರು ನಮಗೆ ಹೆಸರು ಕಾಳು ಕೂಡ ಹಾನಿಯಾಗಿದೆ. ಅದಲ್ಲದೆ ತೋಟಗಾರಿಕೆ ಬೆಳೆಯಾಗಿದೆ, ಆ ನಮ್ಮ ಇದು ಈರುಳ್ಳಿ ಇರ್ಬೋದು, ಮೆಣಸಿನಕಾಯಿ, ಬೆಳ್ಳುಳ್ಳಿ ಇದೆಲ್ಲ ಸೇರಿ ಒಂದು ನಾಲ್ಕು ಸಾವಿರ ಎಂಟುನೂರು ಹಾನಿಯಾಗಿದೆ. ಸೊ ಇದೆಲ್ಲನೂ ಕೂಡ ಸೇರಿ ಈಗ ಅಂತಿಮ ವರದಿಯನ್ನು ಕಳಿಸಿದ್ದೀವಿ. ತಮ್ಗೆಲ್ಲ ಗೊತ್ತಿದೆ, ಕಳೆದ ಒಂದು ವಾರ ಅಬ್ಜೆಕ್ಷನ್ ಕೂಡ ನಾವು ಕಳೆದು ಕರೆದಿದ್ದೀವಿ. ಏನೆಲ್ಲ ಪ್ರಾಥಮಿಕ ವರದಿ ಆಗಿದೆ, ತದನಂತರ ಒಂದು ರೈತರಿಂದ ಒಂದು ಅಬ್ಜೆಕ್ಷನ್ ಕೂಡ ಮಾಡಿದೀವಿ. ಯಾವ್ದಾವ್ದು ಇದರಲ್ಲಿ ನಾವು ಬಿಟ್ಟು ಹೋಗಿದ್ರೆ ಸೇರ್ಪಡೆ ಮಾಡಬೇಕಾದ್ರೆ ಅಬ್ಜೆಕ್ಷನ್ ಇದ್ರೆ ಅದನ್ನು ಕೂಡ ಸರಿ ಮಾಡ್ತೀವಿ ಅಂತ. ಫಸ್ಟ್ ಪ್ರಾಥಮಿಕ ವರದಿಯಲ್ಲಿ ತೊಂಬತ್ಮೂರು ಸಾವಿರ ಹೆಕ್ಟರ್ಗಳು ಆಗಿದೆ ಅಂತ ನಮ್ಮ ಅಧಿಕಾರಿಗಳು ವರದಿ ಮಾಡಿದ್ದಾರೆ. ತದನಂತರ ಎಲ್ಲ ಅಬ್ಜೆಕ್ಷನ್ಸ್ ಅನ್ನು ಎಲ್ಲ ಸರಿ ಮಾಡಿದ ನಂತರ ಸುಮಾರು ತೊಂಬತ್ತೆಂಟು ಸಾವಿರ ಹೆಕ್ಟರ್ಗಳು ಇವು ಹಾನಿಯಾಗಿದೆ ಅಂತ ವರದಿ ಮಾಡಿದ್ದಾರೆ. ಸರ್ಕಾರಕ್ಕೂ ಕೂಡ ತಿಳಿಸಿದೀವಿ. ಈಗ ನೆಕ್ಸ್ಟ್ ಒಂದು ವಾರದಲ್ಲಿ ಆದಷ್ಟು ಬೇಗ ನಾವು ಪರಿಹಾರ ತಂತ್ರಾಂಶದ ಮುಖಾಂತರ ರೈತರ ಖಾತೆಗೆ ನೇರವಾಗಿ ಪರಿಹಾರಧನ ಪಾವತಿಸುವ ಕ್ರಮವನ್ನು ಮಾಡ್ತೀವಿ ಅಂತ ಈ ಒಂದು ಸಂದರ್ಭದಲ್ಲಿ ಕಳಕಳಿಯಿಂದ ತಮ್ಮ ಎಲ್ಲರಿಗೂ ಕೂಡ ಹೇಳ್ತೀನಿ.